ಸಂವಿಧಾನ ಎಷ್ಟೇ ಒಳ್ಳೆಯದಾಗಿರಲಿ, ಎಷ್ಟೇ ಉತ್ತಮವಾಗಿ ಅದು ರಚನೆಗೊಂಡಿರಲಿ, ಆದರೆ ಅದರ ಫಲಶ್ರುತಿ ಒಳ್ಳೆಯ ಸಂವಿಧಾನವೋ ಕೆಟ್ಟ ಸಂವಿಧಾನವೋ ಅಂತ ತೀರ್ಮಾನ ಆಗುವುದು ಎಲ್ಲಿ ಅಂತಂದ್ರೆ ಆಡಳಿತಾತ್ಮಕ ವ್ಯವಸ್ಥೆಯ ಒಂದು ಪ್ರಯೋಗದಲ್ಲಿ, ಪ್ರಯಾಣದಲ್ಲಿ. ನಮ್ಮ ದೇಶದ ಸಂವಿಧಾನ ಪ್ರಪಂಚದ ಬೇರೆ ಬೇರೆ ದೇಶದ ಸಂವಿಧಾನವನ್ನ ಪರಿಶೀಲಿಸಿ ನಮ್ಮದೇ ಆದಂಥ ಒಂದು ಸಂವಿಧಾನವನ್ನ ರಚನೆಗೊಳಿಸಿದ್ದಾರೆಯೇ ಹೊರತು ಯಾವುದೇ ಬೇರೆ ದೇಶದ ಸಂವಿಧಾನದ ನಕಲಲ್ಲ ಅನ್ನೋದನ್ನ ಅಮಿತ್ ಶಾ ಬಹಳ ಚೆನ್ನಾಗಿ ಹೇಳಿದ್ರು. ಕೊನೆಗೂ ಸಂವಿಧಾನವನ್ನ ಗಾಂಧಿ ಕುಟುಂಬ ತನ್ನ ಖಾಸಗಿ ಆಸ್ತಿಯನ್ನಾಗಿ ಬಳಸ್ಕೊಳ್ತೆ ಹೊರತು, ತನ್ನ ಆಡಳಿತದ ಸುರಕ್ಷಿತತೆಗಾಗಿ ಬಳಸ್ಕೊಳ್ತೆ ಹೊರತು, ತನ್ನ ಕುರ್ಚಿ ಭದ್ರತೆಗಾಗಿ ಬಳಸ್ಕೊಳ್ತೆ ಹೊರತು ಸಾರ್ವಜನಿಕರ ಹಿತಾಸಕ್ತಿಗಾಗಿ ತಿದ್ದುಪಡಿಯನ್ನ ನೀವು ತಂದಿಲ್ಲ. ಸಂವಿಧಾನವನ್ನ ಓದುವ ನೋಡುವ ಚಸ್ಮಾ ವಿದೇಶಿಯದ್ದಾದ ಆಗಿದ್ದರೆ ನಿಮಗೆ ದೇಶೀಯ ಭಾರತೀಯ ಸಂವಿಧಾನ ಕಾಣುವುದಾದರೂ ಹೇಗೆ? ಅದ್ಭುತವಾದಂಥ ವ್ಯಾಖ್ಯಾನ. ಈ ಸಂವಿಧಾನವನ್ನ ಹಿಡ್ಕೊಂಡು ತಿರುಗಾಡುವ ಕೊಟ್ಟಿ ಕಾಂಗ್ರೆಸ್ಸಿಗರು ಸಂವಿಧಾನವನ್ನ ಬದಲಿಸಿದ್ದು, ಸಂವಿಧಾನವನ್ನ ಅಭದ್ರಗೊಳಿಸಿದ್ದು, ಸಂವಿಧಾನವನ್ನ ತಮ್ಮ ಸ್ವಾರ್ಥಕ್ಕಾಗಿ ಬಳಸಿಕೊಂಡದ್ದು ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಅಮಿತ್ ಶಾ ರಾಜ್ಯಸಭೆಯಲ್ಲಿ ಸುದೀರ್ಘವಾಗಿ ಸಂವಿಧಾನದ ಮೇಲೆ ನಡೆದಂಥ ಚರ್ಚೆಗೆ ಒಂದು ಸಮಾರೋಪದ ರೀತಿಯಲ್ಲಿ ಮಾತಾಡ್ತಾ ಇದ್ದ ಮಾತುಗಳನ್ನು ಕೇಳಿದಾಗ ಅದು ನನಗಷ್ಟೇ ಅಲ್ಲ, ಪ್ರಾಯಶಃ ಇಡೀ ದೇಶವಾಸಿಗಳಿಗೆ ರೋಮಾಂಚನವನ್ನು ತಂದಿರಬೇಕು ಅಂತ ನಾನು ಭಾವಿಸ್ತೇನೆ. ಸಂವಿಧಾನದ ರಚನೆ, ಆ ರಚನೆಯ ವಿಧಿ ಮತ್ತು ವಿಧಾನ, ಅಲ್ಲಿರುವ ಒಟ್ಟು ತಂಡ, ಅಲ್ಲಿ ಆ ವಿದ್ವಾಂಸರ ಇಡೀಯದಾದಂಥ ಒಂದು ಶ್ರಮ, ಆಮೇಲೆ ಅದನ್ನು ಜನಾನುರಾಗ ಮತ್ತು ಜನಸಂಧಾನ, ಜನಾನು ಅನ್ ಜನರಿಗೆ ಒಂದು ಆ ಆಡಳಿತದ ಮೂಲಕ ಸಿಗಬೇಕಾದಂಥ ಹಕ್ಕು ಬಾಧ್ಯತೆಗಳು, ಇದರೆಲ್ಲದರ ಬಗ್ಗೆ ಒಂದು ಸಾರ್ವಜನಿಕ ಒಂದು ಸಂಧಾನ, ಅನುಸಂಧಾನ, ಚರ್ಚೆ, ಸಂವಾದವನ್ನು ಮಾಡಿದ ರೀತಿ, ಅಂಬೇಡ್ಕರ್ರು ಅದಕ್ಕೆ ಬೆನ್ನೆಲುಬಾಗಿ ನಿಂತಂಥ ಒಂದು ಜ್ಞಾನದ ನಿಧಿಯಾಗಿ ಹೇಗೆ ನಮಗೆ ಅಲ್ಲಿ ಒಂದು ಆಕರವಾಗಿ ಸಂದರು, ಸಂವಿಧಾನದ ಆಶಯ ಏನು, ಸಂವಿಧಾನ ಇದ್ ಈ ಥರದ ಒಂದು ಸಂವಿಧಾನ ಇಡೀ ಪ್ರಪಂಚದಲ್ಲೇ ವಿಶಿಷ್ಟವಾಗಿ ಇರುವುದರ ಕಾರ್ಯಕಾರಣ ಸಂಬಂಧ ಏನು, ಸಂವಿಧಾನ ನಿಂತ ನೀರಲ್ಲ, ಸಂವಿಧಾನ ಕಾಲಕ್ಕೆ ತಕ್ಕಾಗಿ ಅದು ತನ್ನನ್ನು ತಾನು ಪರಿವರ್ತಿಸಿಕೊಳ್ತಾನೆ ಮೂಲ ಧಾತುವನ್ನು ಹಾಗೆ ಉಳಿಸಿಕೊಂಡು ಸಾಗಬೇಕಾದಂಥ ಒಂದು ಮಾರ್ಗಸೂಚಿ ಅನ್ನೋದನ್ನು ಬಹಳ ಅದ್ಭುತವಾದಂಥ ದಾಖಲೆಗಳ ಸಮೇತ ಅವರು ಮಾತಾಡಿದರು. ಆ ಮಾತಿನ ಮಧ್ಯೆ ಒಂದು ವಾಕ್ಯವನ್ನು ಉಚ್ಚರಿಸಿದರು. ಅದು ಬಹಳ ಬಹಳ ಮುಖ್ಯವಾದಂಥ ಒಂದು ಮಂತ್ರವಾಕ್ಯ ಸಂವಿಧಾನದ ಮಟ್ಟಿಗೆ ಅಂತ ನಾನು ಭಾವಿಸ್ತೇನೆ. ಅಂಬೇಡ್ಕರ್ ಸಂವಿಧಾನವನ್ನು ಎಪ್ಪತ್ತೈದು ವರ್ಷದ ಹಿಂದೆ ಈ ದೇಶಕ್ಕೆ, ಈ ದೇಶದ ಜನತಂತ್ರ ವ್ಯವಸ್ಥೆಗೆ, ಪ್ರಜಾಪ್ರಭುತ್ವಕ್ಕೆ ಒಂದು ಮಾರ್ಗದರ್ಶಿ ಸೂತ್ರವಾಗಿ ಅದನ್ನು ಅರ್ಪಿಸುವ ಹೊತ್ತಿನಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಸಂವಿಧಾನ ಎಷ್ಟೇ ಒಳ್ಳೆಯದಾಗಿರಲಿ, ಎಷ್ಟೇ ಉತ್ತಮವಾಗಿ ಅದು ರಚನೆಗೊಂಡಿರಲಿ, ಆದರೆ ಅದರ ಫಲಶ್ರುತಿ ಒಳ್ಳೆಯ ಸಂವಿಧಾನವೋ ಕೆಟ್ಟ ಸಂವಿಧಾನವೋ ಅಂತ ತೀರ್ಮಾನ ಆಗುವುದು ಎಲ್ಲಿ ಅಂತಂದರೆ ಆಡಳಿತಾತ್ಮಕ ವ್ಯವಸ್ಥೆಯ ಒಂದು ಪ್ರಯೋಗದಲ್ಲಿ, ಪ್ರಯಾಣದಲ್ಲಿ. ಉತ್ತಮ ಸಂವಿಧಾನ ಆದರೂ ಕೂಡ ಆಡಳಿತಾತ್ಮಕ ವ್ಯವಸ್ಥೆ ಅತ್ಯಂತ ಕೆಟ್ಟದ್ದಾಗಿ, ಜನವಿರೋಧಿಯಾಗಿ, ಸ್ವಾರ್ಥದ ದೃಷ್ಟಿಯಿಂದ ಅದನ್ನು ಬಳಸಿಕೊಂಡ್ರೆ ಉತ್ತಮ ಸಂವಿಧಾನವೂ ಕೆಟ್ಟ ಸಂವಿಧಾನವಾಗಿ ಕಾಣಿಸುತ್ತದೆ. ಅದೇ ಒಂದು ಕೆಟ್ಟ ಸಂವಿಧಾನ ಕೂಡ ಒಂದು ಅದ್ಭುತವಾದಂಥ ಮಾನವೀಯತೆ ನೆಲೆಯಲ್ಲಿ, ಸರ್ವಸಮಾನತೆಯ ನೆಲೆಯಲ್ಲಿ, ಜನಾನುರಾಗಿಯಾಗಿ, ಆಡಳಿತಾತ್ಮಕವಾಗಿ ಕಾಣಿಸಿಕೊಂಡ್ರೆ ಕೆಟ್ಟ ಸಂವಿಧಾನವೂ ಒಳ್ಳೆ ಸಂವಿಧಾನವಾಗಿ ಕಾಣಬಹುದು.
हमारे संविधान के हमारे संविधान की रचना के बाद डॉक्टर आंबेडकर ने बहुत सोच समझकर एक वाक्य किया था। मैं आंबेडकर जी के वाक्य को सदन के सामने प्रस्तुत करना चाहता हूं। कोट, कोई संविधान कितना भी अच्छा हो वह बुरा बन सकता है अगर जिन लोग पर उसको चलाने की जिम्मेदारी है वो अच्छे न हो। उसी तरह से कोई भी संविधान कितना भी बुरा हो वो अच्छा साबित हो सकता है अगर उससे चलाने वालों की भूमिका सकारात्मक और अच्छी हो।
ಇದರ ಆಶಯ ಏನು? ಸಂವಿಧಾನ ಹೇಗಿದೆ ಅನ್ನೋದು ಒಂದು ಕ್ರಮ, ಅದು ದಾರಿ, ಮಾರ್ಗ, ಚೌಕಟ್ಟು, ಅದೊಂದು ಬೆಳಕು. ಅದನ್ನು ನಾವು ಹೇಗೆ ಬಳಸಿಕೊಳ್ತೇವೆ ಆಡಳಿತಾತ್ಮಕವಾಗಿ ಅನ್ನೋದು ಸಂವಿಧಾನದ ಶ್ರೇಷ್ಠತೆ ಮತ್ತು ಕನಿಷ್ಠತೆಯ ಮಾನದಂಡ ಅನ್ನೋದನ್ನು ಅಂಬೇಡ್ಕರ್ ಹೇಳಿದರು.
ನಮ್ಮ ದೇಶದ ಸಂವಿಧಾನ ಪ್ರಪಂಚದ ಬೇರೆ ಬೇರೆ ದೇಶದ ಸಂವಿಧಾನವನ್ನು ಪರಿಶೀಲಿಸಿ ನಮ್ಮದೇ ಆದಂಥ ಒಂದು ಸಂವಿಧಾನವನ್ನು ರಚನೆಗೊಳಿಸಿದ್ದಾರೆಯೇ ಹೊರತು ಯಾವುದೇ ಬೇರೆ ದೇಶದ ಸಂವಿಧಾನದ ನಕಲಲ್ಲ ಅನ್ನೋದನ್ನು ಅಮಿತ್ ಶಾ ಬಹಳ ಚೆನ್ನಾಗಿ ಹೇಳಿದರು. ಆದರೆ ಇಂಥ ಒಂದು ಅಪರೂಪದ ಬಹುತ್ವದಲ್ಲಿ ಏಕತ್ವ, ನಮ್ಮಲ್ಲಿ ವರ್ಣಭೇದ ಇತ್ತು, ಜಾತಿ ಭೇದ ಇತ್ತು, ವರ್ಗಭೇದ ಇತ್ತು, ಪ್ರಾದೇಶಿಕತೆ ಇತ್ತು, ಭಾಷೆಯಂತೂ ಕೇಳಬೇಡಿ. ನಮ್ಮಲ್ಲಿ ಬಹುತ್ವದಲ್ಲಿ ಏಕತ್ವ ಅನ್ನೋದಕ್ಕೆ ಒಂದು ವಿಸ್ತೃತವಾದಂಥ ವಿರಾಟ್ ರೂಪ ಇದೆ. ಅಂಥ ದೇಶಕ್ಕೆ ಒಂದು ಏಕಸೂತ್ರವನ್ನು ತರುವ ಸಂವಿಧಾನವನ್ನು ರಚಿಸುವುದಿದೆಯಲ್ಲ, ಅದು ಹುಡುಗಾಟಿಕೆಯ ಮಾತಾಗಿರಲಿಲ್ಲ. ಆದರೆ ಅದನ್ನು ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಮಹಾನ್ ಮಹಾನ್ ವಿದ್ವಾಂಸರ ಒಂದು ಒಗ್ಗೂಡುವಿಕೆಯಲ್ಲಿ ವಿಶ್ವದಲ್ಲೇ ಅತ್ಯಂತ ಶ್ರೇಷ್ಠವಾದಂಥ ಮತ್ತು ಅತ್ಯಂತ ಕ ಏನು ಒಂದು ವ್ಯಾವಹಾರಿಕವಾಗಿಯೂ ಸಾಂಸ್ಕೃತಿಕವಾಗಿಯೂ ಪ್ರತಿಯೊಂದು ವಿಷಯದಲ್ಲೂ ಅದು ತನ್ನ ಶ್ರೇಷ್ಠತೆಯನ್ನು ಕಾದುಕೊಳ್ಳುವ ಮಟ್ಟಕ್ಕೆ ರಚನೆಗೊಂಡಿತು ಅನ್ನೋದನ್ನು ಬಹುಶಃ ಎಲ್ಲರೂ ಒಪ್ತಾರೆ. ಆದರೆ ಆ ಸಂವಿಧಾನ ಎಪ್ಪತ್ತೈದು ವರ್ಷದಲ್ಲಿ ಬಳಕೆಯಾದದ್ದು ಹೇಗೆ? ಅಂಬೇಡ್ಕರ್ ಇದರ ಸೂಚನೆ ಗೊತ್ತಿದ್ದೇ ಮಾತಾಡಿದರು ಅಂತ ನಾನು ಭಾವಿಸ್ತೇನೆ. ಅಂಬೇಡ್ಕರ್ ಇವತ್ತು ನಮ್ಮ ಮಧ್ಯೆ ಶಾರೀರಿಕವಾಗಿ ಇಲ್ಲದೆ ಇರಬಹುದು, ಆದರೆ ಅವರು ವೈಚಾರಿಕವಾಗಿ ಪ್ರತಿ ಕ್ಷಣ ಈ ದೇಶಿಕರನ್ನೇ ಎಚ್ಚರಿಸ್ತಾರೆ, ಈ ದೇಶವನ್ನು ಆಳುವವರನ್ನು ಎಚ್ಚರಿಸ್ತಾರೆ, ಮತ್ತು ನಮ್ಮ ದೇಶದ ಅಕ್ಕಪಕ್ಕದ ದೇಶಗಳನ್ನು ಕೂಡ ಎಚ್ಚರದ ಕಣ್ಣಿನಲ್ಲಿ ಇರಿಸುವ ಪ್ರಯತ್ನವನ್ನು ಮಾಡ್ತಾರೆ. ಅದು ಅಂಬೇಡ್ಕರ್ರ ಒಂದು ರೀತಿಯ ನಿರಂತರತೆಯ, ನಮ್ಮೊಟ್ಟಿಗೆ ನಿರಂತರವಾಗಿ ಅವರು ಸಾಗ್ತಾ ಇದ್ದಾರೆ ಅಂತ ಅನ್ನಿಸುವಿಕೆಯ ಒಂದು ಶ್ರೇಷ್ಠತೆ ಅಂತ ನಾನು ಭಾವಿಸ್ತೇನೆ. ಅಂಬೇಡ್ಕರ್ ಯಾವತ್ತೂ ಸಾವಿಲ್ಲದ ಮನುಷ್ಯ. ಅವರ ವೈಚಾರಿಕವಾದಂಥ ಹಿನ್ನೆಲೆಯಲ್ಲಿ ಅಂಬೇಡ್ಕರ್ ನಿತ್ಯ ನೂತನ ಮತ್ತು ನವನವೀನ. ಅಂಥ ಒಂದು ಸಂವಿಧಾನದ ರಚನೆಯಲ್ಲಿ ಅವರ ಪಾತ್ರ ಏನಿತ್ತಲ್ಲ, ಅದನ್ನು ನಿನ್ನೆ ಅಮಿತ್ ಶಾ ಬಹಳ ಅದ್ಭುತವಾಗಿ ವಿವರಣಾತ್ಮಕವಾಗಿ ಹೇಳಿದರು. ನಮ್ಮಲ್ಲಿ ಆದದ್ದು ಅಂಬೇಡ್ಕರ್ ಆಶಯದ ಹಿನ್ನೆಲೆಯಲ್ಲಿ ಸಂವಿಧಾನದ ರಚನೆ, ಸಂವಿಧಾನ ಅದು ಅದ್ಭುತವಾಗಿದೆ, ಶ್ರೇಷ್ಠವಾಗಿದೆ, ಜನಸ್ಪಂದಿಯಾಗಿದೆ. ಆದರೆ ಎಪ್ಪತ್ತೈದು ವರ್ಷದಲ್ಲಿ ಐವತ್ತಾರು ವರ್ಷ ಆಡಳಿತ ಆಡಳಿತ ಮಾಡಿದಂಥ ಕಾಂಗ್ರೆಸ್ಸು ಎಪ್ಪತ್ತೇಳು ಬಾರಿ ಅದನ್ನು ತಿದ್ದುಪಡಿ ಮಾಡಿತು.
ಸಂವಿಧಾನ ಕಾಲದ ಒಟ್ಟು ಪರಿವರ್ತನೆಯಲ್ಲಿ, ಕಾಲದ ಯುಗದಲ್ಲಿ, ಪ್ರಯಾಣದಲ್ಲಿ ತನ್ನನ್ನು ತಾನು ಸ್ಪಂದಿಸ್ತಾನೆ. ಅಲ್ಲಲ್ಲಿ ಅಲ್ಲಲ್ಲಿ ಅದಕ್ಕೆ ಬೇಕಾದಂಥ ಸಕಾಲಿಕವಾದಂಥ ಬದಲಾವಣೆಯನ್ನು, ತಿದ್ದುಪಡಿಯನ್ನು ಮಾಡಬೇಕು, ಮಾಡತಕ್ಕದ್ದು ಅದು ನಿತ್ಯ ನಿರಂತರ ಅದು. ಆದರೆ ಈ ತಿದ್ದುಪಡಿ ಮಾಡಿದ್ದು ಯಾಕಾಗಿ, ಅದರ ಉದ್ದೇಶ ಏನು, ಅದನ್ನೇ ಅಂಬೇಡ್ಕರ್ ಹೇಳಿದ್ದು. ನೀವು ಆಡಳಿತಾತ್ಮಕವಾಗಿ ಸಂವಿಧಾನವನ್ನು ಯಾವ ರೀತಿ ಬಳಸ್ಕೊಳ್ತೀರಿ? ನ್ಯಾಯಾಂಗದ ಸ್ವಾಯತ್ತೆಯನ್ನು ಕಸಿದುಕೊಳ್ಳಿಕ್ಕೆ ಬಳಸಿದ್ರಿ, ಜನರ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳಿಕ್ಕೆ ಬಳಸಿದ್ರಿ, ಆಡಳಿತಾತ್ಮಕ ಒಟ್ಟು ಸಾಂವಿಧಾನಿಕ ವ್ಯವಸ್ಥೆಯಲ್ಲಿ ಜನರ ಒಳಗೊಳ್ಳುವಿಕೆಯನ್ನು ಕೂಡ ಅದರ ಇತಿಮಿತಿಯನ್ನು ಕಡಿತಗೊಳಿಸಿದ್ರಿ. ಚುನಾವಣೆಯಲ್ಲಿ ಸೋಲಬಹುದು ಅನ್ನುವ ಕಾರಣಕ್ಕಾಗಿ ಸಂವಿಧಾನ ಹೇಳಿದ ಐದು ವರ್ಷದ ಲೋಕಸಭೆಯ ಗಡುವನ್ನು ಎರಡು ವರ್ಷ ಎಕ್ಸ್ಟೆಂಡ್ ಮಾಡಿಕೊಂಡ್ರಿ, ಎಮರ್ಜೆನ್ಸಿ ಹೇರಿದ್ರಿ, ಏನು ಮಾಡಿಲ್ಲ. ಅದೇ ಹದಿನಾರು ವರ್ಷ ಬಿ ಜೆ ಪಿ ಆಳಿದೆ, ಇಪ್ಪತ್ತೆರಡು ತಿದ್ದುಪಡಿಯನ್ನು ತಂದಿದೆ. ಅಮಿತ್ ಶಾ ಅವರ ಆ ತಿದ್ದುಪಡಿಯನ್ನು ನಾವು ಹೇಗೆ ತಂದೆವು, ಯಾಕಾಗಿ ತಂದೆವು, ಅದರ ಉದ್ದೇಶ ಏನು? ದಲಿತರು, ತಳ ಸಮುದಾಯದವರು, ಬುಡಕಟ್ಟು ಜನಾಂಗದವರು ಜಾತಿಗಣತಿಯ ಬೆನ್ನಿಂದ ಬಿದ್ದಿದ್ದೀರಿ. ಆದರೆ ಈ ಐವತ್ತಾರು ವರ್ಷದ ನಿಮ್ಮ ಆಡಳಿತದಲ್ಲಿ ಒಂದೇ ಒಂದು ಆ ವರ್ಗದ ಸಮಗ್ರವಾದ ಬದಲಾವಣೆಗೆ ನೀವು ಯಾವ ಕೆಲಸವನ್ನೂ ಮಾಡಿಲ್ಲ. ಮಂಡಲ್ ಕಮಿಷನ್ನ ಹಿಂದೆ ಬಂದಂಥ ಕಮಿಷನ್ನನ್ನು ಸಂಪೂರ್ಣವಾಗಿ ಅದನ್ನು ಬ ಅಡಿಗೆ ಹಾಕ್ಕೊಂಡು ಕೂತ್ರಿ. ಅದನ್ನೇನಾದರೂ ಜಾರಿಗೆ ತಂದಿದ್ದಿದ್ರೆ ಇವತ್ತು ನಾವು ಮತ್ತೆ ಇವತ್ತು ಜಾತಿ ಗಣತಿಯೋ ಅಥವಾ ಮೀಸಲಾತಿಯೋ ಅದರ ಬಗ್ಗೆ ಮಾತಾಡಬೇಕಾದ ಅಗತ್ಯ ಇರಲಿಲ್ಲ. ನೀವು ಆಡುವುದೊಂದು ಮಾಡುವುದೊಂದು. ಕೊನೆಗೂ ಸಂವಿಧಾನವನ್ನು ಗಾಂಧಿ ಕುಟುಂಬ ತನ್ನ ಖಾಸಗಿ ಆಸ್ತಿಯನ್ನಾಗಿ ಬಳಸ್ಕೊಳ್ತೆ ಹೊರತು, ತನ್ನ ಆಡಳಿತದ ಸುರಕ್ಷಿತತೆಗಾಗಿ ಬಳಸ್ಕೊಳ್ತೆ ಹೊರತು, ತನ್ನ ಕುರ್ಚಿ ಭದ್ರತೆಗಾಗಿ ಬಳಸ್ಕೊಳ್ತೆ ಹೊರತು ಸಾರ್ವಜನಿಕರ ಹಿತಾಸಕ್ತಿಗಾಗಿ ತಿದ್ದುಪಡಿಯನ್ನು ನೀವು ತಂದಿಲ್ಲ ಅನ್ನೋದನ್ನು ಅದ್ಭುತ ಅದ್ಭುತ ಅಲ್ಲ, ಅತ್ಯದ್ಭುತವಾಗಿ ನಿನ್ನೆ ಪ್ರತಿಪಾದನೆ ಮಾಡಿದರು. ಅಲ್ಲೇ ಇದ್ದಂಥ ಜೈರಾಮ್ ರಮೇಶ್ ಇರ್ಬೋದು, ಖರ್ಗೆ ಅವರು ಇರ್ಬೋದು, ಮಣಿಶಂಕರ್ ಅಯ್ಯರ್ ಇರ್ಬೋದು, ಯಾರಿಗೂ ಕೂಡ ಉತ್ತರ ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ. ಯಾಕೆಂದರೆ ಫ್ಯಾಕ್ಟ್ ಆ್ಯಂಡ್ ಫಿಗರ್ಸ್ ಪ್ರತಿ ಒಂದಕ್ಕೂ ದಾಖಲೆ ಇಟ್ಟು ಮಾತಾಡಿದರು. ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಒಂದೇ ಕುಟುಂಬದ ಮೂರು ಪ್ರಧಾನಿಗಳು ಸಂವಿಧಾನದ ಮೇಲೆ ಯಾವ ರೀತಿ ಅತ್ಯಾಚಾರ ಮಾಡಿದರು, ಯಾವ ರೀತಿ ಅದನ್ನು ಕಗ್ಗೊಲೆ ಮಾಡುವ ಪ್ರಯತ್ನ ಮಾಡಿದರು, ಸ್ವಾರ್ಥಕ್ಕಾಗಿ ಸಂವಿಧಾನವನ್ನು ಹೇಗೆ ಬಳಸ್ಕೊಂಡ್ರು. ಇವತ್ತು ರಾಹುಲ್ ಗಾಂಧಿ ಕೈಯಲ್ಲಿ ಸಂವಿಧಾನ ಹಿಡ್ಕೊಂಡು ನಾವು ಮಾತ್ರ ರಕ್ಷಣೆ ಮಾಡ್ತೇವೆ, ಸಂವಿಧಾನವನ್ನು ಬದಲಿಸ್ಲಿಕ್ಕೆ ಅವ್ರು ಬಂದಿದ್ದಾರೆ. ಯಾರು ಬದಲಿಸಿದ್ದು ಸ್ವಾಮಿ?
ಹದಿನಾರು ವರ್ಷದಲ್ಲಿ ಇಪ್ಪತ್ತೆರಡು ಬಾರಿ ಅದನ್ನು ಬದಲಾಯಿಸಿದ್ದು ಸಕಾರಣಕ್ಕಾಗಿ, ಜನರ ಉದ್ಧಾರಕ್ಕಾಗಿ, ಸುಗಮ ಆಡಳಿತಕ್ಕಾಗಿ, ಪ್ರಜಾಪ್ರಭುತ್ವದ ಇಡೀ ನೆಲೆಯನ್ನ ವಿಸ್ತರಿಸುವುದಕ್ಕಾಗಿ. ಅದೇ ನೀವು ಐವತ್ತಾರು ವರ್ಷಗಳಲ್ಲಿ ಎಪ್ಪತ್ತ ಏಳು ಬಾರಿ ತಂದ್ರಿ. ಅದರಲ್ಲಿ ಕೆಲವು ನಾಲ್ಕೈದು ಸ್ಯಾಂಪಲನ್ನು ಕೊಟ್ಟರು ನಿನ್ನೆ. ನೀವು ಸ್ವಾರ್ಥಕ್ಕಾಗಿ ಹೇಗೆ ಸಂವಿಧಾನವನ್ನು ಬದಲಾಯಿಸ್ ಬದಲಾಯಿಸಿದ್ರಿ, ಸ್ವಾರ್ಥಕ್ಕಾಗಿ ಸಂವಿಧಾನದಲ್ಲಿ ಹೇಗೆ ತಿದ್ದುಪಡಿ ತಂದ್ರಿ, ಅದನ್ನು ಹೇಳ್ತಾ ಹೋದದ್ದನ್ನು ಕೇಳ್ತಾ ಹೋದರೆ ನಾಚಿಕೆ ಅಲ್ಲ, ಹೇಸಿಗೆ ಆಗತ್ತೆ. ಅಂದರೆ ಈ ದೇಶದ ಪ್ರಜಾಪ್ರಭುತ್ವದಲ್ಲಿ ಒಂದು ಕುಟುಂಬ ತನ್ನ ರಾಜಕಾರಣದ ಉಳಿವಿಗಾಗಿ, ಅಧಿಕಾರದ ಉಳಿವಿಗಾಗಿ two G, three G, five G, ಆ ಜಿ, ಈ ಜಿ ಹಗರಣ ಬಿಡಿ, ಹಗರಣಗಳ ಸರಮಾಲೆ ಅವರ ಐವತ್ತಾರು ವರ್ಷಗಳಲ್ಲಿ. ಹಗರಣಗಳೇ ಅದರ ಶ್ರೇಷ್ಠತೆ, ಅವರ ಆಡಳಿತದ ಶ್ರೇಷ್ಠತೆ ಅಲ್ಲ. ಆದರೆ ಸಂವಿಧಾನದ ಮೇಲೆ ಯಾವ ರೀತಿ ದಾಳಿ ಮಾಡಿದರು, ಸಂವಿಧಾನವನ್ನು ಹೇಗೆ ತಮ್ಮ ಕಿಚನ್ ಬುಕ್ ಥರ ಬಳಸ್ಕೊಂಡ್ರು, ಇದನ್ನ ನಿನ್ನೆ ಅಮಿತ್ ಶಾ ಎಷ್ಟು ಚೆನ್ನಾಗಿ ಹೇಳಿದರು ಅಂತಂದರೆ, ಅವರ ಅಧ್ಯಯನಶೀಲತೆ, ಅವರ ಪ್ರಫೌಂಡಾದಂಥ ಭಾಷೆ, ಅವರ ಒಂದು ಅದ್ಭುತವಾದಂಥ ಆ ವೊಕ್ಯಾಬ್ಯುಲರಿ, ಇವೆಲ್ಲವನ್ನ ಗಮನಿಸ್ತಾ ಹೋದಾಗ ಒಬ್ಬ ಜವಾಬ್ದಾರಿಯುತ ಗೃಹ ಸಚಿವ, ಒಬ್ಬ ಜವಾಬ್ದಾರಿಯುತ ಸಂಸದ ರಾಜಕಾರಣದಲ್ಲಿ ಹೇಗೆ ವರ್ತಿಸಬೇಕು ಅನ್ನೋದಕ್ಕೆ, ಯಾವ ಸಂದರ್ಭದಲ್ಲಿ ಯಾವ ರೀತಿಯ ದಾಖಲೆಗಳನ್ನು ಪ್ರೊಡ್ಯೂಸ್ ಮಾಡಬೇಕು, ಅದರ ಬಗ್ಗೆ ಹೇಗೆ ಚರ್ಚೆಗೆ ಸಂವಾದಕ್ಕೆ ಒಡ್ಡಬೇಕು ಅನ್ನೋದಕ್ಕೆ ಅಮಿತ್ ಶಾ ಅವರ ಭಾಷ ಭಾಷಣ ಇತ್ತಲ್ಲ, ಅದು ಒಂದು ಮಾದರಿ ಅದು. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ಸಂವಿಧಾನವನ್ನು ಇನ್ನೊಂದು ಬಹಳ ಚೆನ್ನಾಗಿ ಹೇಳಿದ್ರು ಅವರು, ಸಂವಿಧಾನವನ್ನು ಓದುವ ನೋಡುವ ಚಸ್ಮಾ ವಿದೇಶಿಯದ್ದಾದದ್ದು ಆಗಿದ್ದರೆ ನಿಮಗೆ ದೇಶೀಯ ಭಾರತೀಯ ಸಂವಿಧಾನ ಕಾಣುವುದಾದರೂ ಹೇಗೆ? ಅದ್ಭುತವಾದಂಥ ವ್ಯಾಖ್ಯಾನ ಇದು. ಇವತ್ತಿನವರೆಗೂ, ನೆಹರು ಕಾಲದಿಂದ ಇವತ್ತಿನವರೆಗೂ ಸಂವಿಧಾನವನ್ನ ದೇಶೀಯ ಚಸ್ಮಾದಲ್ಲಿ ಕಾಂಗ್ರೆಸ್ಸು ನೋಡೇ ಇಲ್ಲ, ವಿದೇಶದ ಚಸ್ಮಾದಿಂದಲೇ ನೋಡಿದ್ದು. ಅದರ ಪರಿಣಾಮವೇ ಇದು. ಒಂದು ಸುದೀರ್ಘವಾದಂಥ ಭಾಷಣದಲ್ಲಿ ಕಾಂಗ್ರೆಸ್ಸಿನನ್ನ ಯಾವ ಸೋಪನ್ನು ಬಳಸದೇನೆ ಎಷ್ಟು ಚೆನ್ನಾಗಿ ತೊಳೆದ್ರು ಅಂತಂದ್ರೆ ಇಡೀ ದೇಶದ ಜನಕ್ಕೆ, ನೂರ ನಲವತ್ತು ಕೋಟಿ ಜನರಿಗೆ ಈಗಲಾದರೂ ಅರ್ಥ ಆಗಬೇಕು. ಈ ಸಂವಿಧಾನವನ್ನು ಹಿಡ್ಕೊಂಡು ತಿರುಗಾಡುವ ಕೊಟ್ಟಿ ಕಾಂಗ್ರೆಸ್ಸಿಗರು ಸಂವಿಧಾನವನ್ನು ಬದಲಿಸಿದ್ದು, ಸಂವಿಧಾನವನ್ನು ಅಭದ್ರಗೊಳಿಸಿದ್ದು, ಸಂವಿಧಾನವನ್ನು ತಮ್ಮ ಸ್ವಾರ್ಥಕ್ಕಾಗಿ ಬಳಸಿಕೊಂಡದ್ದು ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು. ನೆನಪಿಡಿ, ಈ ಚಳಿಗಾಲದ ಅಧಿವೇಶನದಲ್ಲಿ ಸಾಕ್ಷಾತ್ಕಾರಗೊಂಡದ್ದೇನು ಅಂತಂದ್ರೆ ಸಂವಿಧಾನವನ್ನ ದುರುಪಯೋಗಪಡಿಸಿಕೊಂಡಂಥ ಪಾಖಂಡಿಗಳ ಚರಿತ್ರೆಯ ಚರಿಷ್ಮವನ್ನ, ಅದರ ಮುಖವಾಡವನ್ನ ಕಳಚಿ ಬಿಸಾಡಿದ್ದು.
ಪ್ರತಿ ಹಂತದಲ್ಲಿ ಕೆಲಸವನ್ನು ಎನ್ ಡಿ ಎ ಗೌರ್ಮೆಂಟ್ ಮಾಡಿದೆ. ಪ್ರತಿ ಸಂಸದರು ಆ ಜವಾಬ್ದಾರಿಯನ್ನು ನಿರ್ವಹಿಸಿದ್ದಾರೆ. ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ಆರ್ಥಿಕವಾಗಿ, ಭೌಗೋಳಿಕವಾಗಿ ಎಂತೆಂಥ ಭೂ ಭೂ ಭೂಪ್ರದೇಶಗಳನ್ನು ನಾವು ಕಳ್ಕೊಂಡೆವು, ಬಿಟ್ಟುಕೊಟ್ರು ಇವರು ರಾಜಕಾರಣಕ್ಕಾಗಿ. ಒಂದೇ ಒಂದು ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಇಲ್ಲದೇ ಇದ್ದಿದ್ರೆ ಇವತ್ತು ಈ ರೀತಿಯ ಒಂದು ಅಖಂಡ ಭಾರತವನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ನೆಹರು ಅದನ್ನು ಛಿದ್ರಗೊಳಿಸ್ತಾ ಇದ್ರು. ತಮ್ಮ ಸಹೋದರರಿಗೆ ಕಾಶ್ಮೀರವನ್ನು ಮತ್ತೆ ಕ ಪಾಕಿಸ್ತಾನವನ್ನು ಬಿಟ್ಟುಕೊಡ್ಲಿಕ್ಕೆ ಗಾಂಧಿಯವರಿಗೆ ಮೆಸ್ಮರೈಸ್ ಮಾಡಿದ್ರಲ್ಲ, ತಾನು ಪ್ರಧಾನಿಯಾಗುವುದಕ್ಕೆ ಹೇಗೆ ಋಣಬಾಧೆಯಿಂದ ಗಾಂಧಿಯನ್ನ ಅಪ್ಪ ಮಗ ಬಳಸ್ಕೊಂಡ್ರು, ಅದೇ ರೀತಿ ಭಾರತವನ್ನು ಒಡೆಯಲಿಕ್ಕೂ ಗಾಂಧಿಯನ್ನು ಬಳಸ್ಕೊಂಡ್ರು. ಅದರ ನಂತರವೂ ಈ ದೇಶವನ್ನು ಛಿದ್ರಗೊಳಿಸ್ತಾ ಇದ್ರು. ಒಬ್ಬ ಪಟೇಲ್ ಅಲ್ಲದೆ ಇದ್ರೆ, ಒಬ್ಬ ಅಂಬೇಡ್ಕರ್ ಅಲ್ಲದೆ ಇದ್ರೆ. ಸೊ ಇಂಥ ಒಂದು ಸಂದರ್ಭವನ್ನ, ಇಂಥ ಒಂದು ಕ್ರೌರ್ಯದ ಚರಿತ್ರೆಯನ್ನ ಸಂವಿಧಾನದ ದೃಷ್ಟಿಯಲ್ಲಿ ಅನಾವರಣಗೊಳಿಸುವಂಥ ಅನಾವರಣಗೊಳಿಸಿದ್ದಂಥ ಈ ಚಳಿಗಾಲದ ಅಧಿವೇಶನ ಒಂದು ಅವಿಸ್ಮರಣೀಯ, ಅದರ ಬಗ್ಗೆ ಮಾತೇ ಇಲ್ಲ ಅಂತ. ಕಾಂಗ್ರೆಸ್ಸಿನ ಇಡೀಯದಾದಂಥ ಇವತ್ತಿನ ಏನು ಸಂವಿಧಾನದ ಹೆಸರಿನಲ್ಲಿ ರಾಜಕೀಯ ಮಾಡ್ತಾ ಇದ್ದೀರಿ, ಜಾತಿ ಗಣತಿಯ ಹೆಸರಿನಲ್ಲಿ ರಾಜಕಾರಣ ಮಾಡ್ತಾ ಇದ್ದೀರಿ, ಅದೆಲ್ಲದರ ಮುಖವಾಡವನ್ನು ಕಳಚಿ ಕಳಚಿ ಬಿಸಾಡಿದರು. ಎಂಥ ಒಂದು ನೋವಿನ ಸಂಗತಿ ಅಂದರೆ, ಇವರು ಹಿಡ್ಕೊಂಡು ತಿರುಗಾಡ್ತಾರಲ್ಲ ಪಾಕೆಟ್ ಸಂವಿಧಾನ, ಆ ಸಂವಿಧಾನವನ್ನು ಒಂದು ಕಡೆ ಪರಿಶೀಲಿಸಲಾಗಿ ಅದರಲ್ಲಿ ಒಂದು ಪ್ರೀಫೇಸು ಇರಲಿಲ್ಲ, ಮುನ್ನುಡಿಯೂ ಇರಲಿಲ್ಲ, ಬೆನ್ನುಡಿಯೂ ಇರಲಿಲ್ಲ, ಯಾವುದೂ ಇರಲಿಲ್ಲ. ಒಳಗೆ ಖಾಲಿ ಹಾಳೆ, ಸಿನಿಮಾದಲ್ಲಿ ಬಳಸುವಾಗೆ ಕವರ್ ಮಾತ್ರ ಸಂವಿಧಾನ. ಇದಕ್ಕಿಂತ ಸಂವಿಧಾನಕ್ಕೆ ಅವಮಾನ ಇನ್ನೊಂದಿರ್ಲಿಕ್ಕೆ ಸಾಧ್ಯವೇ? ಇದಕ್ಕಿಂತ ಕೆಟ್ಟದ್ದಾಗಿ ಮತ್ತು ನಿಕೃಷ್ಟವಾಗಿ ಸಂವಿಧಾನದ ಪ್ರತಿಯನ್ನು ಬಳಸಲಿಕ್ಕೆ ಸಾಧ್ಯವೇ ಸಾರ್ವಜನಿಕ ಜೀವನದಲ್ಲಿ? ಇವರೊಬ್ಬರು ಸಂಸದರೇನು? ಅದೇ ರೀತಿ ಈಗ ಸಹೋದರಿ ಪ್ರಿಯಾಂಕಾ ವಾದ್ರಾ ಅವರೂ ಅದೇ ದಾರಿ ತುಳಿದಿದ್ದಾರೆ. ಅವರಿಗೆ ಸಂಸತ್ತು ಅಂದರೆ ಒಂದು ಮಾರ್ಕೆಟು, ಅವರಿಗೆ ಸಂಸತ್ತು ಅಂದರೆ ಒಂದು ಪರ್ಚೇಸಿಂಗ್ ಹೋದಾಗೆ, ಮಾಲ್ಗೆ ಹೋದಾಗೆ ದಿನಕ್ಕೊಂದು ಬ್ಯಾಗ್ ಸಿಕ್ಕಾಕೊಂಡು ಬರ್ತಾರೆ ಅವರು. ಸೋಮವಾರ ದಿನ ಪ್ಯಾಲೆಸ್ತೀನ್ ಬ್ಯಾಗನ್ನು ಗಾಜಾಪಟ್ಟಿಯ ಸಂತ್ರಸ್ತರ ಪರವಾಗಿ ಬ್ಯಾಗನ್ನು ತೂಗಾಕೊಂಡು ಬಂದರು. ಈಗ ಮಂಗಳವಾರ ನಿನ್ನೆ ಬಾಂಗ್ಲಾದಲ್ಲಿ ನಡೀತಾ ಇರುವಂಥ ಹಿಂದೂಗಳ ಮೇಲಿನ, ಕ್ರೈಸ್ತರ ಮೇಲಿನ ಅನಾಚಾರ ಅತ್ಯಾಚಾರಕ್ಕೆ ಪ್ರತಿಭಟಿಸುವ ಸಲುವಾಗಿ ಅಲ್ಲಿ ಬಾಂಗ್ಲಾದಲ್ಲಿರುವ ಹಿಂದೂಗಳು ಮತ್ತು ಕ್ರೈಸ್ತರ ಪರವಾಗಿ ನಿಲ್ಲೋಣ ಅನ್ನುವಂಥ ಒಂದು ಬ್ಯಾಗನ್ನು ತೂಗಾಕೊಂಡು ಬಂದರು. ಬ್ಯಾಗ್ ರಾಜಕೀಯ, ಅವರು ಸಂವಿಧಾನ ರಾಜಕೀಯ ಮಾಡ್ತಾನೆ ಅಣ್ಣ, ಇವರು ಬ್ಯಾಗ್ ರಾಜಕೀಯ ಮಾಡ್ತಾರೆ. ಹಾಗಾದರೆ ಪ್ರಿಯಾಂಕಾ ವಾದ್ರಾ ಅವರಿಗೆ ಒಂದು ಪ್ರಶ್ನೆಗಳನ್ನು ಕೇಳಬೇಕಾಗತ್ತೆ. ಇಲ್ಲಿಯವರೆಗೆ ಕಾಂಗ್ರೆಸ್ಸಿಗರ ಬಾಯಿಗೇನೋ ಹೊಲಿಗೆ ಬಿದ್ದಿತ್ತೇನೋ? ನಿರಂತರವಾಗಿ ಅತ್ಯಾಚಾರ ಆಗ್ತಾ ಇದೆ ಅಲ್ಲಿ, ಇಸ್ಕಾನಿನ ಮೇಲೆ ಬರ್ಬರವಾಗಿ ಅತ್ಯಾಚಾರ ಆಗ್ತಾ ಇದೆ. ನಿಮ್ಮ ಧಾರ್ಮಿಕ ಮನೋಭಾವ ಯಾವ ರೀತಿ ಇದ್ದು ಅಂತಂದ್ರೆ, ನಿಮ್ಮ ಪ್ರತಿಭಟನೆಯಲ್ಲಿ ಕ್ರಿಶ್ಚಿಯನ್ರನ್ನ ತರ್ತೀರಿ, ಅಲ್ಲಿ ನಡೀತಾ ಇರುವಂಥದ್ದು ಕ್ರಿಶ್ಚಿಯನ್ರ ಮೇಲಿನ ದಾಳಿ ಅಲ್ಲ, ಹಿಂದೂಗಳ ಟಾರ್ಗೆಟ್ ಮಾಡಿ ದಾಳಿ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇಸ್ಕಾನನ್ನ ಬರ್ಬರವಾಗಿ ಬಳಸ್ಕೊಳ್ತಾ ಇದ್ದಾರೆ, ದಾಳಿ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಪ್ರಸ್ತಾಪ ಇಲ್ಲ ನಿಮ್ಮದು. ಇಲ್ಲಿಯವರೆಗೂ ನಿಮ್ಮ ಕಾಂಗ್ರೆಸ್ಸಿಗರು ಒಂದೇ ಒಂದು ಮಾತನ್ನ ಆಡಲಿಲ್ಲ. ಇವತ್ತು ಇಡೀ ವಿಶ್ವ ಮಾತಾಡ್ತಾ ಇದೆ, ಭಾರತದಲ್ಲಿ ಪ್ರತಿಭಟನೆ ಆಗ್ತಾ ಇದೆ. ಅದೆಲ್ಲ ಆಧರಿಸಿ ಏನಾಯಿತು, ನೀವು ರಾಜಕೀಯ ಕಾರಣಕ್ಕಾಗಿ ಮಾತಾಡ್ತಾ ಇದ್ದೀರಿ. ಹಾಗಾದ್ರೆ ಒಂದು ಪ್ರಶ್ನೆ ಕೇಳ್ಬೋದೇ? ಬಾಂಗ್ಲಾದ ಪತ್ರಕರ್ತರು ಹಾಕಿದ ಪ್ರಶ್ನೆಗೆ ಉತ್ತರ ಕೊಡಿ. Sonia Gandhi involvement, Rahul Gandhi involvement, B N P ಒಟ್ಟಿಗೆ ರಹಸ್ಯ ಸಂಧಾನ, ಅಮೆರಿಕದ ದುಷ್ಟಶಕ್ತಿಗಳೊಟ್ಟಿಗೆ ಬಾಂಗ್ಲಾದ ಈ ಪ ಒಂದು ಸ್ಥಿತಿಗೆ ಸೊರೋಸ್ ಅವರೊಟ್ಟಿಗೆ ಅನುಸಂಧಾನ, ಸೊರೋಸನ್ನ ಮತ್ತು ಬಾಂಗ್ಲಾದ ಬಿ ಎನ್ ಪಿ ಭಾರತದ ಹೊರಗಿರುವ ದೇಶದ್ರೋಹಿ ವಿಚ್ಛಿದ್ರಕಾರಕವಾದ ಶಕ್ತಿಗಳು, ಪಾಕಿಸ್ತಾನ ಮೂಲದ ಭಯೋತ್ಪಾದಕರು, ಚೈನಾದ ಸಂಬಂಧ, ಇವೆಲ್ಲವನ್ನು ಬಳಸಿಕೊಂಡು ಭಾರತದಲ್ಲಿ ಬಾಂಗ್ಲಾ ರೀತಿಯ ಘಟನೆಯನ್ನು ತರಬೇಕು, ಮಾಡ್ತೇವೆ ಅಂತ ಉದ್ಘೋಷಿಸಿದ್ರಲ್ಲ ನಿಮ್ಮ ಅಣ್ಣ, ನಿಮ್ಮ ಕಾಂಗ್ರೆಸ್ಸು, ಅದಕ್ಕೇನು ಹೇಳ್ತೀರಿ? ಗಲಾಟೆ ಮಾಡಿಸೋದು ನೀವು, ಕ್ರೌರ್ಯಕ್ಕೆ ಕಾರಣ ಆಗುವುದು ನೀವೇ, ಆಮೇಲೆ ಕ್ರೌರ್ಯವನ್ನ ಪ್ರತಿಭಟಿಸುವವರು ನೀವೇ. ಬಿ ಜೆ ಪಿಗೋ ಮೋದಿಯವರಿಗೋ ಎನ್ ಡಿ ಎ ಗೌರ್ಮೆಂಟಿಗೋ ನಿಮ್ಮಂಥ ಈ ಕುಚೋದ್ಯ, ಷಡ್ಯಂತ್ರ, ದೇಶದ್ರೋಹಿ, ಧರ್ಮದ್ರೋಹಿ, ಜನದ್ರೋಹಿ, ಆತ್ಮದ್ರೋಹಿ ಈ ಥರದ ನಡವಳಿಕೆ ಇಲ್ಲ. ಅವರು ಬಾಂಗ್ಲಾದ ವಿಷಯದಲ್ಲಿ ಯಾವ ರೀತಿಯ ತಥಾಕಥಿತವಾದಂಥ ನಿಲುವನ್ನು ತೆಗೆದುಕೋಬೇಕೋ, ಅಂತಾರಾಷ್ಟ್ರೀಯ ಮಟ್ಟದ ಒಟ್ಟು ಸಂಬಂಧದ ನೆಲೆಯಲ್ಲಿ ವಿದೇಶಿ ನೀತಿಯ ಒಂದು ಚೌಕಟ್ಟಿನಲ್ಲಿ ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದು ತೆರೆದ ಕಣ್ಣಿನಿಂದ ನೋಡುವವರಿಗೆ ಮಾತ್ರ ಗೊತ್ತಾಗುತ್ತೆ. ನೀವೀಗ ಬ್ಯಾಗ್ ತೂಗಾಕೊಂಡು ಬಂದ ತಾ ಕಾರಣಕ್ಕಾಗಿ ಎದ್ನೋ ಬಿದ್ನೋ ಅಂತ ಮೋದಿಯವರು ಹೋಗಿ ಬಾಂಗ್ಲಾದ ಹಿಂದೂಗಳ ಪರವಾಗಿ ನಿಲ್ಲಬೇಕಾದಂಥ ಯಾವ ಅನಿವಾರ್ಯತೆಯೂ ಇಲ್ಲ. ಅಂಥ ದೌರ್ಭಾಗ್ಯ ಈ ದೇಶಕ್ಕೆ ಬಂದಿಲ್ಲ, ಪ್ರಧಾನಿಗಾಗಲಿ ಆಡಳಿತಕ್ಕಾಗಲಿ.
ಈಗಾಗಲೇ ಅದಕ್ಕೆ ರಾಜತಾಂತ್ರಿಕ ವಿಚಾರದಲ್ಲಿ ಮತ್ತು ಭಾರತದ ಒಟ್ಟು ಅಖಂಡತೆಯ ದೃಷ್ಟಿಯಿಂದ ಹಿಂದೂಗಳ ರಕ್ಷಣೆಗೆ ಏನನ್ನ ಕ್ರಮ ತೆಗೆದುಕೋಬೇಕೋ ಅದೆಲ್ಲವನ್ನೂ ತೆಗೆದುಕೊಳ್ತಾ ಇದ್ದಾರೆ. ನೀವೀಗ ಬ್ಯಾಗ್ ರಾಜಕಾರಣ ಮಾಡುವಂಥದ್ದನ್ನು ಬಿಟ್ಟು ನಿಜವಾದ ರಾಜಕಾರಣವನ್ನಾದ್ರ ನೀವಾದರೂ ಮಾಡಿ, ಮನುಷ್ಯರಾಗಿ ವರ್ತಿಸಿ, ದೇಶದ ಒಬ್ಬ ಸಂಸದೆಯಾಗಿ ವರ್ತಿಸಿ. ನಿಮ್ಮದೇ ವಯನಾಡಿನಲ್ಲಿ ಸಂಸದರಾಗಿ ಬಂದಿದ್ರಲ್ಲ ಆರಿಸಿ, ಕೇರಳದಲ್ಲಿ ಹಿಂದೂಗಳ ಮಾರಣಹೋಮ ನಡೀತಾ ಇದೆ. ನಿಮ್ಮ ತುಷ್ಟೀಕರಣ ರಾಜಕಾರಣದ ನಿಮ್ಮ ಒಳ ಸಂಬಂಧಿಗಳಿಂದಲೇ ಆಗ್ತಾ ಇದೆ. ಅದು ಕಣ್ಣಿಗೆ ಕಾಣ್ತಾ ಇಲ್ವೇನು? ಲ್ಯಾಂಡ್ ಜೆಹಾದಿ, ಲವ್ ಜೆಹಾದಿ, ಕೇರಳದಲ್ಲಂತೂ ಕಂಡ ಕಂಡಲ್ಲಿ ಕಡಿದು ಕೊಚ್ಚಾಕ್ತಾ ಇದ್ದಾರೆ. ಅದು ಕಾಣ್ತಾ ಇಲ್ಲ ನಿಮಗೆ. ಆ ಜೆಹಾದಿ ಘಟನೆಗಳು, ಆ ಜೆಹಾದಿ ಚಟುವಟಿಕೆಗಳು, ಅಲ್ಲಿ ಅವರ ಕ್ರೌರ್ಯಕ್ಕೆ ಬಲಿಯಾಗ್ತಾ ಇರುವಂಥ ಹಿಂದೂಗಳು ಅವರು ಕಾಣ್ತಾ ಇಲ್ಲ. ಆ ಬಗ್ಗೆ ಒಂದು ಬ್ಯಾಗ್ ತಗೊಂಡು ಬನ್ನಿ. ಬ್ಯಾಗ್ ರಾಜಕೀಯ ಮಾಡ್ಲಿಕ್ಕೆ ಹೊರಟಿದ್ದೀರಿ, ಪರ್ಚೇಸಿಂಗ್ ಮಾಡ್ಲಿಕ್ಕೆ ಬರ್ತಾ ಇದ್ದೀರಿ ಸಂಸದಿಗೆ. ಸಂಸತ್ ಸದಸ್ಯರಾಗಿ ಇರಬೇಕಾದಂಥ ಕನಿಷ್ಠ ಮಟ್ಟದ ಗಾಂಭೀರ್ಯ ಅಣ್ಣ ರಾಹುಲ್ ಗಾಂಧಿ ಅವ್ರಿಗೂ ಇಲ್ಲ. ಅದೇ ಡಿ ಎನ್ ಎಯ ಮುಂದುವರಿದ ಭಾಗವಾಗಿ ತಾವು ಹಾಗೆ ವರ್ತಿಸ್ತಾ ಇದ್ದೀರಿ, ನಗೆಪಾಟಲ್ಗೀಡಾಗ್ತಾ ಇದ್ದೀರಿ, ವಿವಾದಕ್ಕೀಡಾಗ್ತಾ ಇದ್ದೀರಿ. ಸಂಸತ್ತಿನಲ್ಲಿ ಯಾವ ರೀತಿ ವರ್ತಿಸಬೇಕು, ಯಾವ ರೀತಿಯ ಭಾಷೆ ಬಳಸಬೇಕು, ಯಾವ ರೀತಿಯ ಬಾಡಿ ಲ್ಯಾಂಗ್ವೇಜ್ ಇರಬೇಕು, ಇದು ಯಾವುದಕ್ಕೂ ಅಣ್ಣ ತಂಗಿಯಲ್ಲಿ ಯಾವುದೇ ಸ್ಥಾನಮಾನವೂ ಇಲ್ಲ, ಆತ್ಮಗೌರವವೂ ಇಲ್ಲ, ದೇಶದ ಗೌರವ ಕಾಪಾಡುವಂಥ ಇರಾದೆಯಂತೂ ಇಲ್ಲವೇ ಇಲ್ಲ. ನಿರಂತರವಾಗಿ ಅಲ್ಲಿ ಹತ್ಯೆ, ಅತ್ಯಾಚಾರ, ರಕ್ತಪಾತ ಎಲ್ಲವೂ ನಡೀತಾ ಇದೆ. ಇಸ್ಕಾನಿನ ಹೆಸರು ಹೇಳುವಷ್ಟು ನಿಮಗೆ ಕನಿಷ್ಠ ಮಟ್ಟದ ಒಂದು ಪ್ರಜ್ಞೆ ಇಲ್ಲ. ಅಂದರೆ ನಿಮಗೆ ಹಿಂದೂ ಧರ್ಮ, ಹಿಂದೂ ದೇವತೆಗಳು ಅದು ನಿಮ್ಮ ನೆರಳನ್ನು ಮೆಟ್ಟಬಾರದು ಅಂತ. ಎಲೆಕ್ಷನ್ ಬಂದಾಗ ಮಾತ್ರ ಜನವರ ಆಗ್ತೀರಿ, ಎಲೆಕ್ಷನ್ ಬಂದಾಗ ಬ್ರಾಹ್ಮಣರು ಆಗ್ತೀರಿ, ಎಲ್ಲವೂ ಆಗ್ತೀರಿ. ಎಲೆಕ್ಷನ್ ಆಯಿತೋ ನೀವು ಇಟಲಿ ಮೂಲದ ಕ್ರಿಶ್ಚಿಯನ್ರಾಗಿ ವರ್ತಿಸ್ತೀರಿ, ಭಾರತೀಯ ಮೂಲದ ಮುಸ್ಲಿಮರಾಗಿ ವರ್ತಿಸ್ತೀರಿ. ತುಷ್ಟೀಕರಣದ ರಾಜಕಾರಣದ ಅನಾಹುತ ಮತ್ತು ಒಂದು ಕೆಟ್ಟ ಚರಿತ್ರೆ ಎಪ್ಪತ್ತೈದು ವರ್ಷದಲ್ಲಿ ಸಂವಿಧಾನದ ಅಡಿಯಲ್ಲಿ ಯಾವ ರೀತಿ ನಡೆದಿದೆ ಅನ್ನೋದನ್ನು ನಿನ್ನೆ ಅಮಿತ್ ಶಾ ಅವರು ಅತ್ಯದ್ಭುತವಾಗಿ ವಿವರಿಸಿದ್ದಾರೆ. ಆ ವಿಡಿಯೋವನ್ನು ದಯವಿಟ್ಟು ನೋಡಿ, ಒಂದಿಷ್ಟು ನಿಮಗೆ ಬದಲಾವಣೆಯನ್ನಾದರೂ ತಂದುಕೊಳ್ಳಿಕ್ಕೆ ಆತ್ಮವಿಮರ್ಶೆ ಮಾಡಿಕೊಳ್ಳುವಂಥ ಆತ್ಮ ಅನ್ನೋದಿದ್ರೆ.
ನೀವು ಆ ಅವರ ಮಾತನ್ನು ಕೇಳಬೇಕು. ಕನಿಷ್ಠ ಮಟ್ಟ ಸಂಸದೆಯಾಗಿ, ಈ ದೇಶದ ಸಂಸದೆಯಾಗಿ ನಾನು ಹೇಗೆ ವರ್ತಿಸಬೇಕು ಅನ್ನುವಂಥ ಒಂದು ಪಾಠವನ್ನಾದರೂ ಕಲಿಬೇಕು. ಅದರ ಬದಲು ಬಗಲಲ್ಲೊಂದು ಬ್ಯಾಗ್ ಹಾಕ್ಕೊಂಡು ಬಂದ್ಬಿಟ್ಟ ಕ್ಷಣಕ್ಕೆ ಆಗೋದಿಲ್ಲ. ಕೈಯಲ್ಲಿ ಸಲಾಮು, ಬಗಲಲ್ಲಿ ದೊಣ್ಣೆ. ನಿಮ್ಮ ಚರಿತ್ರೆ ಅದು. ಹಿಂದೂಗಳ ಮಾರಣ ಹೋಮಕ್ಕೆ ಯಾವತ್ತೂ ಮಾತಾಡದೇ ಇದ್ದಂಥವರು ಚಳಿಗಾಲದ ಅಧಿವೇಶನದಲ್ಲಿ ಮಾತಾಡ್ತೀರಿ ಅಂತ ಆದರೆ ಅದಕ್ಕೆ ಸಂಬಂಧಿತ ಪರಿಸರ, ಪರ್ಯಾವರಣ ಅದು ಯಾವ ರೀತಿ ನಿರೂಪಿತಗೊಂಡಿದೆ, ಹೋದ ಹೋದಲ್ಲಿ ನಿಮಗೆ ಕ್ಯಾಕರಿಸಿ ಉಗಿತಾರೆ ಜನ, ಒದ್ದು ಓಡಿಸ್ತಾರೆ ಅನ್ನೋದು ಗೊತ್ತಾದ ಮೇಲೆ ಈ ಪ್ರಪಗಾಂಡ, ಈ ನರೇ ನರೇಟಿವನ್ನು ಸೃಷ್ಟಿ ಮಾಡಲಿಕ್ಕೆ ಹೊರಟಿದ್ದೀರಿ. ಅಷ್ಟು ಅಜ್ಞಾನಿಗಳಲ್ಲ ಈ ದೇಶದವರು. ನೀವು ಬ್ಯಾಗ್ ತೂಗಾಕೊಂಡು ಬಂದ ತಕ್ಷಣ, ಅಲ್ಲೊಂದು ಬರವಣಿಗೆ ಮಾಡಿದ ತಕ್ಷಣ ಈ ದೇಶದಲ್ಲೋ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲೋ ಏ ಯಾವುದೋ ಒಂದು ಬೆಳವಣಿಗೆ ಆಗ್ಬಿಡುತ್ತೆ, ಮೋದಿಯವರು ಫುಲ್ ರೈಟ್ ಅಬೌಟ್ ಟರ್ನ್ ಆಗಿ ನಿಮ್ಮ ಕೈ ಮುಗಿದು ಆಯ್ತಮ್ಮ ಮಾಡ್ತೇವೆ ಅಂತ ಹೊರಟು ಬಿಡ್ತಾರೆ ಅಂತ ಭಾವಿಸಬೇಡಿ. ಕ್ಷುಲ್ಲಕತೆ, ಎಳಸುತನ, ಅವೈಚಾರಿಕತೆ, ಅಸಡ್ಡಾಳತನ, ಸಂಸತ್ತಿನ ಬಗ್ಗೆ ಇರುವ ಮಾನ ಸಮ್ಮಾನ ಗೌರವಕ್ಕೆ ಇದು ಬೆಂಕಿ ಹಚ್ಚುವ ಕೆಲಸ ಅಷ್ಟೇ ಆಗತ್ತೆ ಹೊರತು ಬೇರೆ ಏನೂ ಆಗದು. ನೀವು ಅಷ್ಟನ್ನೇ ಮಾಡಬಲ್ರಿ. ನಿಮ್ಮಿಂದ ಅದರಿಂದ ಜಾಸ್ತಿ ನಿರೀಕ್ಷೆಯನ್ನು ದೇಶಿಕರಾಗಿ ನಾವು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಚೈನಾದವರು, ಅಲ್ಲಿ ಕಮಲಾ ಹ್ಯಾರಿಸ್ನಂಥವರು, ಬಿ ಎನ್ ಪಿ ಅಂಥವರು, ಅಥವಾ ಮ್ಯಾನ್ಮಾರೆಲ್ಲ ಬಳಸ್ಕೊಂಡು ಅಲ್ಲಿ ಮಣಿಪುರದಲ್ಲಿ ಬೆಂಕಿ ಹಚ್ಚುತ್ತಾ ಇದ್ದೀರಲ್ಲ ಅಲ್ಲಿಯೋ, ಇಂಥವರೆಲ್ಲ ನಿಮ್ಮನ್ನು ಶ್ಲಾಘಿಸ್ಬೋದು. ನಮ್ಮಲ್ಲಿ ಕೆಲವು ನಿಮ್ಮ ಅನ್ನ ತಿಂದು ಋಣಬಾಧೆಯನ್ನು ತೀರಿಸಲಿಕ್ಕಿರುವಂಥ ಮಾಧ್ಯಮಗಳು ಕೂಡ ನೀವು ನಿಮ್ಮ ಬ್ಯಾಗನ್ನೂ ಹೊಗಳ್ತವೆ, ನಿಮ್ಮ ಅವ ಅವ ಅಪ್ರಬುದ್ಧವಾದ ಮಾತನ್ನೂ ಹೊಗಳ್ತವೆ. ಹಿಮಾಚಲ್ ಪ್ರದೇಶದಲ್ಲಿ ತಿಮ್ಮ ನಿಮ್ಮದೇ ಆಡಳಿತ ಇದ್ದರೂ ಕೂಡ ಅದರ ಬಗ್ಗೆ ಒಂದು ಸ್ಪಷ್ಟ ಕಲ್ಪನೆ ಇಲ್ಲದೆ ಇದ್ದಂಥ ದಡ್ಡತನವನ್ನು ಕೂಡ ಅತ್ಯದ್ಭುತ ಅಂತ ಹೊಗಳ್ತಾರೆ. ಅದನ್ನು ನೋಡಿ ಖುಷಿಪಡಿ ಮತ್ತು ಇದೇ ರೀತಿ ಬ್ಯಾಗನ್ನು ಹಾಕ್ಕೊಂಡು ಸಂಸತ್ತಿಗೋ ಮತ್ತು ಜನರ ಮಧ್ಯೆಯೋ ಬರ್ತಾನೇ ಇರಿ. ನಮಗೂ ಒಂದು ಗಮ್ಮತ್ತು, ಒಂದು ಸಣ್ಣ ಮನರಂಜನೆ. ನಮಸ್ತೆ.